Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಒಂದು ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಸಮಯದಲ್ಲಿ ಹೇಳಬೇಕು, ಯಾವ ಸಮಸ್ಯೆಯಿಂದ ನಾವು ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಪಾರಾಗಬಹುದು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ವಿಡಿಯೋ ಇಷ್ಟಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವರಾಹಿ ಅಮ್ಮನೇ ಅಂತಂದ್ರೇ ಹಾಗೇನೆ ವರಗಳನ್ನು ಕೊಡುವಂಥ ತಾಯಿ ವರಾಹಿ ಅಮ್ಮ. ಮೊದಲಿಗೆ ನೀವು ತಾಯಿಯನ್ನು ನಂಬಬೇಕು. ನಂಬಿದ್ರೆ ಮಾತ್ರನೇ ನಿಮಗೆ ಕೆಲಸ ಅನ್ನುವಂಥದ್ದು ಜರುಗುವಂಥದ್ದು. ಯಾಕಂತಂದರೆ ಯಾವುದೇ ಒಂದು ಕೆಲಸದವನ್ನು ಮಾಡುವಾಗ ನಾವು ಅಪನಂಬಿಕೆ ಅನ್ನೋದು ಇತ್ತು ಅಂತಂದರೆ ಅದು ಕೆಲಸ ಅನ್ನೋವಂಥದ್ದು ಕಾರ್ಯಸಿದ್ಧಿ ಆಗೋದಿಲ್ಲ. ಹಾಗಾಗಿ ಮೊದಲಿಗೆ ನೀವು ತಾಯಿಯಲ್ಲಿ ಮನಸಾರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಯಾವುದೇ ಒಂದು ಏನೇ ಒಂದು ಇವಾಗ ಜನರ ಮುಂದೆ ಹೇಳ್ಕೊಂಡ್ರೆ ಮುಂದೆ ಒಳ್ಳೆಯವ್ರ ಥರ ಮಾತಾಡಿಬಿಟ್ಟು ಹಿಂದೆ ನಮ್ಮನ್ನು ನಗೆ ಪಾಟ್ಲೆ ಮಾಡ್ಕೊತಾರೆ. ಹಾಗಾಗಿ ನೀವು ದೇವ್ರ ಮುಂದೆ ನಮ್ದು ಏನೇ ಒಂದು ಕಷ್ಟಗಳಿರಲಿ, ದುಃಖಗಳಿರಲಿ, ಏನೇ ಒಂದು ಇದ್ರೂ ಕೂಡ ತಾಯಿ ಮುಂದೆ ಹೇಳಿಕೊಂಡು ನೀವು ಕೈ ಮುಗಿದು ಒಂದು ಹತ್ತು ನಿಮಿಷಗಳ ಕಾಲ ಸ್ಮರಣೆಯನ್ನು ಮಾಡಿದ್ರೆ ಸಾಕು, ಆ ತಾಯಿಯನ್ನು ತಾಯಿ ನಿಮ್ಮ ಕಷ್ಟಗಳನ್ನೆಲ್ಲ ಒಂದು ಪರಿಹಾರವನ್ನು ಮಾಡೋದಕ್ಕೆ ಒಂದು ದಾರಿಯನ್ನು ತೋರಿಸ್ತಾಳೆ. ಹಾಗಾಗಿ ನೀವು ವರಾಹಿ ಅಮ್ಮನ್ನ ಮೊದಲಿಗೆ ನಂಬಬೇಕು. ನಂಬಿದ್ರೆ ಮಾತ್ರನೇ ನಿಮ್ಮ ಕೆಲಸ ನೂರಕ್ಕೆ ನೂರಷ್ಟು ಆಗುವಂಥದ್ದು. ಇವತ್ತು ಹೇಳ್ತಾ ಇರೋ ಮಂತ್ರ ಬಂದುಬಿಟ್ಟು ರಾತ್ರಿ ಮಲಗೋದಕ್ಕೆ ಮುನ್ನ ಒಂದು ಹನ್ನೊಂದು ಬಾರಿ ಹೇಳಿದ್ರೆ ಸಾಕಾಗುತ್ತೆ. ಈ ಒಂದು ಶಕ್ತಿಶಾಲಿ ಶಾಲಿಯಾಗಿರುವಂಥ ಮಂತ್ರವನ್ನು ಯಾವ ಒಂದು ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ರೀತಿಯಾಗಿ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಪಿತೃಪಕ್ಷ ಅನ್ನೋವಂಥದ್ದು ಆರಂಭವಾಗಿದೆ. ಹಾಗಾಗಿ ನೀವು ಈ ಪಿತೃಗಳ ದೋಷದಿಂದ ಕೆಲವೊಬ್ಬರು ಈ ಒಂದು ಪಿತೃಪಕ್ಷದಲ್ಲಿ ದೊಡ್ಡವ್ರಿಗೆ ಎಡೆ ಹಾಕುವಂಥ ಪದ್ಧತಿಗಳು ಅವರು ರೂಢಿಸ್ಕೊಂಡು ಬಂದಿರೋದಿಲ್ಲ. ಮತ್ತು ನಿಮಗೆ ಪಿತೃಗಳ ದೋಷ ಅನ್ನೋವಂಥದ್ದು ಇತ್ತು ಅಂತಂದ್ರೂ ಕೂಡ ನಿಮ್ಮ ಮನೆಯ ಏಳಿಗೆ ಅನ್ನೋವಂಥದ್ದು ಆಗೋದಿಲ್ಲ. ತುಂಬ ಜನಕ್ಕೆ ಮನೆಯಲ್ಲಿ ಮಕ್ಕಳುಗಳಾಗ್ತಾ ಇರೋದಿಲ್ಲ. ಮತ್ತು ಮನೆಯಲ್ಲಿ ಕಲ್ಯಾಣ, ಇವಾಗ ಮದುವೆ ಕಂಕಣ ಭಾಗ್ಯ ಅನ್ನೋವಂಥದ್ದು ಅವ್ರಿಗೆ ಕೂಡಿ ಬರ್ತಾ ಇರೋದಿಲ್ಲ. ಹಾಗಾಗಿ ಅಂಥವರು ಖಂಡಿತವಾಗ್ಲೂ ಈ ಒಂದು ಪಿತೃದೋಷ ನಿವಾರಣೆಗೋಸ್ಕರ ಈ ಒಂದು ಇವಾಗ ಇನ್ನೇನು ಪೌರ್ಣಮಿಯಿಂದ ಪಾ ಇವಾಗ ಪೌರ್ಣಮಿಯಿಂದ ಭಾದ್ರಪದ ಪೌರ್ಣಮಿಯಿಂದ ಮತ್ತು ಮಹಾನವಮಿ ಅಮಾವಾಸ್ಯೆವರೆಗೂ ಕೂಡ ಈ ಒಂದು ಹದಿನೈದು ದಿನಗಳ ಕಾಲ, ಹದಿನಾಲ್ಕು ದಿನಗಳ ಕಾಲ ಒಂದು ಪಕ್ಷ ಅನ್ನೋವಂಥದ್ದು, ಪಿತೃಪಕ್ಷ ಅನ್ನೋವಂಥದ್ದು ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನೀವು ನಿಮ್ಮ ಹಿರೀಕರನ್ನು ನೆನ್ಕೊಂಡು ಮನೆಯಲ್ಲಿ ನಿಮ್ಮ ಕೈನಲ್ಲಿ ಪಿತೃಪಕ್ಷವನ್ನು ಮಾಡಿಲ್ಲ ಅಂತಂದ್ರೂ ಏನೂ ತೊಂದರೆ ಇಲ್ಲ. ನೀವು ಈ ಒಂದು ನಿಮ್ಮ ಹಿರಿಯರನ್ನು ಒಂದು ನೆನೆಸ್ಕೊಂಡು ಈ ಅನಾಥಾಶ್ರಮಗಳು, ರುದ್ರಾಕ್ಷ, ಈ ಒಂದು ವಯಸ್ಸಾಗಿರುವಂಥ ಇರುವಂಥ ರುದ್ರಾಶ್ರಮಗಳು ಅಲ್ಲಿ ಹೋಗ್ಬಿಟ್ಟು ನೀವು ಒಂದು ಟೈಮ್ ಊಟ ಇಲ್ಲ ಅಂತಂದರೆ ನಿಮ್ಮ ಕೈನಲ್ಲಿ ಸಾಧ್ಯವಾಗಿರುವಷ್ಟು ಒಂದು ಅಕ್ಕಿ ಬೇಳೆ, ಇಲ್ಲ ಅಂತಂದರೆ ಅವರಿಗೆ ಒಂದು ಬೆಡ್ಶೀಟ್ಗಳು, ಸೋಪ್ಗಳು, ಏನು ನಿಮ್ಮ ಕೈನಲ್ಲಿ ಯಥಾಶಕ್ತಿ ನಿಮ್ಮ ಕೈನಲ್ಲಿ ಏನಾಗುತ್ತೋ ಅದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹಿರೀಕರನ್ನು ನೆನ್ ನೆನೆಸ್ಬಿಟ್ಟು ಒಂದು ಸ್ಮರಣೆಯನ್ನು ಮಾಡಿ ಅವತ್ತಿನ ದಿವಸ ಈ ಒಂದು ಈ ಥರ ನೀವು ಕೊಟ್ಟಿದ್ದೇ ಆದರೆ ನಿಮ್ಮ ಪಿತೃಗಳ ಆಶೀರ್ವಾದ ಅನ್ನೋವಂಥದ್ದು ನಿಮಗೆ ಸಿಗುತ್ತೆ. ಮನೆಯಲ್ಲಿ ನೀವು ಪಕ್ಷವನ್ನು ಮಾಡೋವಂಥವ್ರು ಖಂಡಿತವಾಗ್ಲೂ ಮಾಡಿ. ಅವರು ಕೂಡ ಅಷ್ಟೇ, ಮನೆಯಲ್ಲಿ ಪಕ್ಷ ಮಾಡುವಂಥವ್ರು ಕೂಡ ದಾನ ಅಂತೇಳಿ ಕೊಡೋದಕ್ಕೇ ಸಪ್ರೇಟಾಗಿ ಇವಾಗ ಬಟ್ಟೆಗಳಾಗಿರ್ಬೋದು, ಕಾಳುಗಳಾಗಿರ್ಬೋದು, ತಿಂಡಿಗಳಾಗಿರ್ಬೋದು, ಅವರು ಕೂಡ ಅವರ ಹಿರಿಯರ ಎಡಭಾಗದಲ್ಲಿ ಅವನ್ನೆಲ್ಲವನ್ನು ಇಟ್ಟು ಅವರು ಕೂಡ ಪಿತೃಪಕ್ಷವನ್ನು ಮಾಡ್ತಾರೆ. ಯಾರೆಲ್ಲ ಪಿತೃಪಕ್ಷವನ್ನು ಮಾಡೋದಕ್ಕೆ ಅವ್ರ ಕೈನಲ್ಲಿ ಅವರು ಮುಂಚೆಯಿಂದನೂ ರೂಢಿಸ್ಕೊಂಡು ಬಂದಿರೋದಿಲ್ಲ, ಖಂಡಿತವಾಗ್ಲೂ ಅವರು ಈ ರೀತಿಯಾಗಿ ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಏನು ಅವ್ರ ಕೈನಲ್ಲಿ ಸಾಧ್ಯ ಆಗುತ್ತೋ ಅದನ್ನು ಎತ್ಕೊಂಡು ಹೋಗಿ ನೀವು ಅಲ್ಲಿ ಕೊಟ್ಟು ನಿಮ್ಮ ಹಿರೀಕರನ್ನು ನೆನಪು ಮಾಡ್ಕೊಳ್ಳೋದ್ರಿಂದ ವಾಯುವಿನ ರೂಪದಲ್ಲಿ ನಮ್ಮ ಪಿತೃಗಳು ಈ ಒಂದು ಭೂಲೋಕದಲ್ಲಿ ಹದಿನೈದು ದಿನಗಳ ಕಾಲ ವಾಸವಾಗಿರ್ತಾರಂತೆ. ಹಾಗಾಗಿ ಕೆಲವೊಬ್ಬರು ಈ ಒಂದು ಪಕ್ಷವನ್ನು ಮಾಡೋವಂಥವ್ರ ಮನೆಯಲ್ಲಿ ಈ ಒಂದು ಹದಿನೈದು ದಿನಗಳ ಕಾಲ ಮನೆ ಮುಂದೆ ರಂಗೋಲಿ ಕೂಡ ಹಾಕೋದಿಲ್ಲ. ಯಾಕಂತಂದರೆ ಅವರು ಹಿರೀಕರು ಈ ವರ್ಷದಲ್ಲಿ ಒಂದು ಸತಿನಾದರೂ ಮನೆಗೆ ಬಂದು ಹೋಗ್ತಾರೆ ಅನ್ನೋವಂಥ ಒಂದು ನಂಬಿಕೆ. ಹಾಗಾಗಿ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ, ಅದರಿಂದ ಕೂಡ ನಿಮಗೆ ಪಿತೃದೋಷ ಅನ್ನೋವಂಥದ್ದು ಮುಕ್ತಿಯಾಗುತ್ತೆ. ಬನ್ನಿ, ಈ ಮಂತ್ರವನ್ನು ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇಳ ನರ್ಪವಿ, ಇಳ ನರ್ಪವಿ, ಇಳ ನರ್ಪವಿ. ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನನೇ ಒಂದು ಹನ್ನೊಂದು ಬಾರಿ ಹೇಳ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಪಿತೃದೋಷ ಅನ್ನೋವಂಥದ್ದು ಅನುಕೂಲ ಆಗುತ್ತೆ. ಪಿತೃಗಳ ಅನ್ನೋ ದೋಷ ಅನ್ನೋವಂಥದ್ದು ದೂರವಾಗಿ ನಿಮಗೆ ಪಿತೃಗಳ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ಯಾರ ಕೈನಲ್ಲಿ, ನಮ್ಮ ಕೈನಲ್ಲಿ ಇವಾಗ ಅನಾಥಾಶ್ರಮಗಳಾಗಿರ್ಬೋದು, ವೃದ್ಧಾಶ್ರಮಗಳಾಗಿರ್ಬೋದು, ನಮ್ಮ ಕೈನಲ್ಲಿ ಅವರಿಗೆ ಏನೋ ಒಂದು ದಾನಗಳನ್ನು ಮಾಡೋದಕ್ಕಾಗಿರ್ಬೋದು, ಶಕ್ತಿ ಅನ್ನುವಂಥದ್ದು ಇಲ್ಲ ಅನ್ನುವಂಥವ್ರು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಈ ಒಂದು ಹದಿನೈದು ದಿನಗಳ ಕಾಲದಲ್ಲಿ ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ವರಾಹಿ ಅಮ್ಮನ ಅನುಗ್ರಹ ಸಹ ಕೂಡ ಸಿಗುತ್ತೆ. ನಿಮ್ಗೆ ಏನಾನ ಒಂದು ಪಿತೃದೋಷ ಆಗಿರ್ಬೋದು, ಹಿರಿಯರ ಒಂದು ದೋಷಗಳಿದ್ರೂ ಕೂಡ ಅದು ಕೂಡ ನಿಮಗೆ ದೂರವಾಗಿ ನಿಮ್ಮ ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ನೀವು ಏನಾನ ಆಗಿರಬಹುದು, ಈ ಒಂದು ಹದಿನೈದು ದಿನಗಳ ಕಾಲ ಹಸುವಿಗಾಗಿರ್ಬೋದು, ಇಲ್ಲ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಅಟ್ಲೀಸ್ಟು ಒಂದು ಮುಷ್ಟಿ ಅಕ್ಕಿನಾದರೂ ಪಾರಿವಾಳಕ್ಕೆ ಹಾಕೊಳ್ಳೋದ್ರಿಂದ ಕೂಡ, ಅವಕ್ಕೆ ತಿನ್ನೋದಕ್ಕೆ ಕೊಡೋದ್ರಿಂದ ಅದರಿಂದ ಕೂಡ ನಿಮಗೆ ನಿಮ್ಮ ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಬೀದಿ ಬದಿನಲ್ಲಿ ಹೋಗುವಂಥ ನಾಯಿಗಳಾಗಿರಬಹುದು, ಇಲ್ಲ ಅಂತಂದರೆ ಅಕ್ಕಿ ಸ್ವಲ್ಪ ನೆನೆಸ್ಬಿಟ್ಟು ಅದ್ರ ಜೊತೆಯಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿ ಇಟ್ಟು ನೀವು ಹಸುವಿಗೆ ಕೊಡೋದ್ರಿಂದ ಕೂಡ ನಿಮಗೆ ನಿಮ್ಮ ಒಂದು ಹಿರಿಯರ ಆಶೀರ್ವಾದ ಅನ್ನೋವಂಥದ್ದು ಕೂಡ ಸಿಗುತ್ತೆ. ಅದರಿಂದ ನಿಮ್ಮ ಒಂದು ಹಿರಿಯರಿಗೆ ಸಂತುಷ್ಟಿ ಅನ್ನುವಂಥದ್ದು ಆಗುತ್ತೆ. ಕಾಗೆಗಳಿಗೆ ಊಟ ಹಾಕೋದಾಗಿರ್ಬೋದು, ಈ ರೀತಿಯಾಗಿ ನಾವು ಒಂದು ಮಾಡ್ಕೊಂಡು ಬಂದರೆ ನಮ್ಮ ಒಂದು ಪಿತೃಗಳ ಆಶೀರ್ವಾದವನ್ನು ಸಿಗುತ್ತೆ. ಮತ್ತು ನಮಗೆ ಪಿತೃದೋಷ ಅನ್ನುವಂಥದ್ದು ಕೂಡ ನಿವಾರಣೆ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇವಾಗ.
ಏನೇನು ನವರಾತ್ರಿ ಕೂಡ ಪ್ರಾರಂಭವಾಗೋದಿದೆ. ಇಪ್ಪತ್ತೆರಡನೇ ತಾರೀಕಿಂದ ನವರಾತ್ರಿ ಪ್ರಾರಂಭ. ನಾನು ನಿಮಗೆ ಅದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಕೊಡ್ತೀನಿ. ಇವಾಗ ಪಕ್ಷಗಳ ಮಾಡೋವಂಥವ್ರು ಇವಾಗ ಮನೆಯನ್ನು ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇರ್ತೀರಿ. ಆ ಒಂದು ಇವಾಗ ನಿಮಗೆ ನವರಾತ್ರಿಗೂ ಕೂಡ ಮತ್ತೆ ಮನೆ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು, ಮತ್ತು ಯಾರು ಹಿರಿಯರ ಪೂಜೆಯನ್ನು ಸಹ ಮಾಡೋದಿಲ್ಲ ಅವರು ಯಾವ ರೀತಿಯಾಗಿ ಮನೆಯನ್ನು ಕ್ಲೀನ್ ಮಾಡಬೇಕು ಅನ್ನೋದಂಥದ್ದನ್ನು ಕಂಪ್ಲೀಟಾಗಿ ಎಲ್ಲ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಸಂದರ್ಭಗಳಲ್ಲಿ ಯಾರೂ ಕೂಡ ಅಷ್ಟೇ ಹೊಸ ಕೆಲಸಗಳನ್ನು ಏನೂ ಮಾಡೋದಿಲ್ಲ. ಪಿತೃಗಳಿಗೋಸ್ಕರನೇ ಒಂದು ಮೀಸಲಾಗಿಡುವ.